Hi, welcome to Anju Santhu youtubechannel. ಎಲ್ಲರೂ ಹೇಗಿದ್ದೀರಾ? ಸ್ವಲ್ಪ ದಿನ ಆದಮೇಲೆ ನಾನು ಮಿನಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ಗೌರಿ ಹಬ್ಬದಲ್ಲಿ ಸೊ ಯಾರೂ ಅರಿಶಿನ ಕುಂಕುಮ ತೊಗೊಳಕ್ಕಾಗಿಲ್ಲ, ತವ್ರದ್ದು ಬಾಗಿನ ತೊಗೊಳಕ್ಕಾಗಿಲ್ಲ. ಸೊ ಅದಕ್ಕೆ ಇವತ್ತೊಂದಿನ ಇಟ್ಕೊಂಡಿದ್ರು ನಮ್ಮ ಅಣ್ಣನ ಮನೇಲಿ. ಬೆಂಗಳೂರಿಂದ ನಮ್ಮಮ್ಮ, ನನ್ನ ತಂಗಿ ಎಲ್ಲ ಬಂದಿದ್ದರು. ನಾವು ಅಲ್ಲೇ ಇರೋದ್ರಿಂದ ಎಲ್ಲರನ್ನೂ ಒಟ್ಟಿಗೆ ಕರೆದಿದ್ರು, ಅರಿಶಿನ ಕುಂಕುಮ ತೊಗೊಂಡು ಹೋಗೋರಂತೆ ಬನ್ನಿ ಅಂತ ಹೇಳ್ಬಿಟ್ಟು. ನಮ್ಮ ಕಡೆ ಅರಿಶಿನ ಕುಂಕುಮ ಅಂದರೆ ಬರೀ ಅರಿಶಿನ ಕುಂಕುಮ ಬಾಗಿನ ಕೊಡೋದಿಲ್ಲ. ಸೊ ಊಟ ಅಡುಗೆ ಇಟ್ಕೊಂಡು ಆಮೇಲೆ ಅರಿಶಿನ ಕುಂಕುಮ ಕೊಡೋದು. ಸೊ ಅಡುಗೆ ನಾನು ನಮ್ಮ ಚಿಕ್ಕತ್ತಿಗೆ ಅಡುಗೆ ವಡೆ ಸುಡ್ತಾಯಿದ್ವಿ, ನಮ್ಮ ದೊಡ್ಡತ್ತಿಗೆ ಎಲ್ಲ ಅಡುಗೆ ಎಲ್ಲ ಮುಗಿಸಿದ್ರು. ಆ್ಯಂಡ್ ನಾವೆಲ್ಲ ಅರಿಶಿನ ಕುಂಕುಮ ತೊಗೊಳ್ಳೋಣ ಅಂತ ತೊಗೋತಾಯಿದ್ವಿ. ಸೊ ರಾತ್ರಿ ಆಗಿಬಿಟ್ಟಿತ್ತು, ಎಲ್ಲರೂ ಅಲ್ಲೇ ಉಳ್ಕೊಂಡಿದ್ವಿ, ಒಂದೇ ಮನೇಲಿದ್ವಿ. ಎಲ್ಲ ಫ್ಯಾಮಿಲಿ ಎಲ್ಲ ಒಂದೇ ಮನೇಲಿ ಸೇರಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಸೊ ಎಲ್ಲರೂ ನಮ್ಮದು ಸ್ವಲ್ಪ ದೊಡ್ಡ ಫ್ಯಾಮಿಲಿ, ಯಾರ್ಯಾರ ಮನೇಲಿ ಎಲ್ಲ ಎಷ್ಟೆಷ್ಟು ಜನ ಸೇರ್ತಾರೆ ಅಂತ ಗೊತ್ತಿರುತ್ತೆ. ಸೊ ದೊಡ್ಡ ಫ್ಯಾಮಿಲಿ ಅಂತ ಅಂದರೆ ಒಂದಷ್ಟು ಜನ ಇದ್ದೇ ಇರ್ತೀವಿ ಖಂಡಿತ. ನಾವಲ್ಲೊಂದು ಇಲ್ಲ ಅಂದರೂ ಒಂದು 20 ಜನದ ಮೇಲಿದ್ವಿ, ಹುಡುಗರು ದೊಡ್ಡವರು ಎಲ್ಲ ಸೇರಿಕೊಂಡು. ಆ್ಯಂಡ್ ಅರಿಶಿನ ಕುಂಕುಮ ಎಲ್ಲ ತೊಗೊಂಡಾಯಿತು. ಈ ಗೌರಿ ಹಬ್ಬ ಬಂದ್ರೇ ಎಲ್ಲರಿಗೂ ಒಂಥರ ಖುಷಿ, ಯಾಕಂದರೆ ಎಲ್ಲರೂ ತವ್ರ ಮನೆ ಬಾಗಿನ ಇದು ಮಾಡ್ತಿರ್ತಾರೆ, ವೆಯ್ಟ್ ಮಾಡ್ತಿರ್ತಾರೆ. ಸೊ ಅದಕ್ಕೆ ನಮಗೂ ತುಂಬ ಖುಷಿ ಆಯಿತು. ಎಲ್ಲರೂ ಊಟ ಮಾಡಿದ್ವಿ. ಎಲ್ಲ ಊಟ ಮಾಡಾದಮೇಲೆ ಸ್ವಲ್ಪ ಹರಟೆ ಹೊಡೆದ್ವಿ. ಹರಟೆ ಹೊಡೆದ್ಬಿಟ್ಟು ನಾವು ಸಹ ಊಟ ಮುಗಿಸ್ಕೊಂಡ್ವಿ. ಇನ್ನೇನು ಇದ್ದೇ ಇರುತ್ತಲ್ಲ ಮನೆ ಕ್ಲೀನಿಂಗು, ಅದನ್ನು ಮಾಡಿಕೊಂಡು ಇವತ್ತು ಎಲ್ಲ ಮಲ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತೀವಿ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ. ಬಾಯ್.